ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಬ್ರಾಹ್ಮಣರ ದಿನ್ನೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳನ್ನು ವಿತರಿಸಿದ ಹಿರಿಯ ಹೈಕೋರ್ಟ್ ವಕೀಲರಾದ ಎನ್ ಶ್ರೀರಾಮರೆಡ್ಡಿರವರು. ಚಿಂತಾಮಣಿ ತಾಲೂಕಿನ ಮುನಗನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಬ್ರಾಹ್ಮಣರ ದಿನ್ನೆ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಹೈಕೋರ್ಟ್ನ ಹಿರಿಯ ವಕೀಲರಾದ ಗೋಪಸಂದ್ರದ ಎನ್ ಶ್ರೀರಾಮರೆಡ್ಡಿರವರು ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ತಾನು ಈ ಶಾಲೆಗೆ 3-4 ವರ್ಷಗಳಿಂದ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳನ್ನು ಕಳುಹಿಸಿಕೊಡುತ್ತಿದ್ದೇನೆ. ಆದರೆ ಇದೇ ಮೊದಲ ಬಾರಿಗೆ ಈ ಶಾಲೆಗೆ ಭೇಟಿ ನೀಡುತ್ತಿದ್ದು, ಇಲ್ಲಿನ ಸುಂದರ ಪರಿಸರವು ತನ್ನ ಮನಸೂರೆಗೊಂಡಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ತಾನೂ ಸಹ ಬಡ ಕುಟುಂಬದಲ್ಲಿ ಹುಟ್ಟಿದ್ದು, ಸಾಕಷ್ಟು ಬಡತನದ ನಡುವೆಯೂ ಬಹಳ ಕಷ್ಟದಿಂದ ವ್ಯಾಸಂಗ ಮಾಡಿರುವುದಾಗಿ ತಿಳಿಸಿದರು. ಗ್ರಾಮೀಣ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಹೆಚ್ಚಿನ ಒತ್ತು ನೀಡಬೇಕಾಗಿದೆ ಎಂದ ಅವರು, ತಾನು ಸುಮಾರು 20 ವರ್ಷಗಳಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸುತ್ತಾ ಬಂದಿರುವುದಾಗಿ ನುಡಿದರು. ಶಿಕ್ಷಣದ ಮಹತ್ವವನ್ನು ವಿವರಿಸಿದರಲ್ಲದೆ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಹಲವಾರು ಹಿತವಚನಗಳನ್ನು ಹೇಳಿದರು. ಮುಂದಿನ ದಿನಗಳಲ್ಲೂ ಸಹ ಈ ಶಾಲೆಗೆ ಹೆಚ್ಚಿನ ಸಹಕಾರ ನೀಡುವುದಾಗಿ ಭರವಸೆ ಇತ್ತರು. ಇಲ್ಲಿನ ಮುಖ್ಯ ಶಿಕ್ಷಕರ ಕಾರ್ಯವೈಖರಿ ಮತ್ತು ಕರ್ತವ್ಯ ನಿಷ್ಠೆಯ ಬಗ್ಗೆ ಹಾಗೂ ಗ್ರಾಮಸ್ಥರ ಉತ್ತಮ ಸಹಕಾರದ ಬಗ್ಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಪರವಾಗಿ ವಕೀಲರಾದ ಶ್ರೀರಾಮರೆಡ್ಡಿರವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ರಾಜ್ಕುಮಾರ್, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಶಾಲೆಯ ಹಳೆಯ ವಿದ್ಯಾರ್ಥಿಗಳು, ನಿವೃತ್ತ ಕಾಲೇಜು ಉಪನ್ಯಾಸಕರಾದ ಕೃಷ್ಣಪ್ಪ, ನಿವೃತ್ತ ಮುಖ್ಯ ಶಿಕ್ಷಕರಾದ ಜೆವಿ ಜಗನ್ನಾಥ್ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ಶಾಲೆಯ ಮುಖ್ಯ ಶಿಕ್ಷಕರಾದ ಶಿವಶಂಕರ್ ಅವರು ಕಾರ್ಯಕ್ರಮವನ್ನು ನಿರ್ವಹಿಸಿದರು.
ಮತ್ತು ಶ್ರೀರಾಮ್ ರೆಡ್ಡಿ ಸರ್ ಅವರು ಮತ್ತು ನಮ್ಮ ಶಾಲೆ ಬಗ್ಗೆ ಎರಡು ಹಿತವಚನ ಮಾತಾಡಬೇಕು ಅಂತ ಕೇಳ್ಕೊಳ್ತೇವೆ.
ನೋಡಿ ಎಲ್ಲ.
ಗ್ರಾಮದ ಹಿತೈಷಿಗಳೇ, ಪುಟ್ಟ ಮಕ್ಕಳೇ, ಶಾಲಾ ಸಿಬ್ಬಂದಿ ಮತ್ತು ನಮ್ಮ ಸ್ನೇಹಿತರೆ, ನಾನು ಈ ಶಾಲೆಗೆ ಮೊದಲನೇ ಸಲ ಬರ್ತಾ ಇರೋದು. ಆದರೆ ಈ ಮಕ್ಕಳಿಗೆ ಎಷ್ಟು ವರ್ಷದಿಂದ ಕೊಡ್ತಾ ಇದ್ದೀನಿ ಅಂತ ಒಂದು 5-6 ವರ್ಷದಿಂದ ಇರ್ಬೋದು ಅನ್ಸ್ತದೆ. 3 ಇಯರ್ಸ್, 3 ವರ್ಷದಿಂದ ಕೊಡ್ತಾ ಇದ್ದೀನಿ ಅಂತ ಅನಿಸ್ತದೆ. ನಾನು ಸುಮಾರು ಈ ಥರ ಪುಸ್ತಕ ಕೊಡೋದನ್ನ 20 ವರ್ಷದಿಂದ ಮಾಡ್ತಾ ಇದ್ದೀನಿ. ನಮ್ಮದು ಈ ಪಕ್ಕದ ಗೋಪಸಂದ್ರ ಗ್ರಾಮ. ನಾನು 2006ನೇ ಇಸ್ವಿನಲ್ಲಿ ಪ್ರಾರಂಭ ಮಾಡಿದವನು. ಈಗ ಸುಮಾರು ಒಟ್ಟು 10 ಸ್ಕೂಲ್ಗಳಲ್ಲಿ ಕೊಡ್ತಾ ಇದ್ದೀನಿ. ಇದು ಯಾಕೆ ಕೊಡಬೇಕು ಅನ್ನೋದಕ್ಕೆ ಒಂದು ಪ್ರೇರಣೆ ನನಗೆ ಏನು ಅಂದರೆ, ನಾವೆಲ್ಲ ಬಡವತನದಿಂದ ಬಂದವರೇ, ಏನು ನಮಗೇನು ಅಂತ ಶ್ರೀವಂತಿಕೆ ಏನಿರಲಿಲ್ಲ. ಶಾಲೆಯಲ್ಲಿ ಓದಬೇಕಾದ್ರೆ ಒಂದು ಪುಸ್ತಕ ತಗೋಬೇಕು ಅಂದ್ರೆ ಎಷ್ಟು ಕಷ್ಟ ಇತ್ತು ಅಂತ ಗೊತ್ತು. ಅದು ಕಾಡಿ ಬೇಡಿ ಅದು ನಮ್ಮಮ್ಮನ ಹತ್ರ ಕೇಳಿಕೊಂಡು, ನಮ್ಮಮ್ಮ ನಮ್ಮಪ್ಪನ ಹತ್ರ ಅಪ್ಲಿಕೇಶನ್ ಹಾಕೊಂಡು ಅಲ್ಲಿ ಸ್ಯಾಂಕ್ಷನ್ ಆಗಿ ಬರೋಷ್ಟರಲ್ಲಿ ಕಾಲು ಭಾಗ 3 ತಿಂಗಳು ಶಾಲೆ ಮುಗಿದು ಹೋಗ್ತಾ ಇತ್ತು. ಆ ಪರಿಸ್ಥಿತಿ ಇತ್ತು. ಇವನ್ ಹೇಳಬೇಕು ಅಂದ್ರೆ ನಾನು ಕಾಲೇಜಲ್ಲಿ ಓದಬೇಕಾದ್ರೂ ಕೂಡ ನನಗೆ ಇವತ್ತು ಜ್ಞಾಪಕ ಇದೆ. ನನಗೆ ಒಂದು ಫೇವ್ರೆಟ್ ಸಬ್ಜೆಕ್ಟ್ ಇತ್ತು ಅಸ್ಟ್ರಾನಮಿ ಅಂತ. ಅದು 10 ರೂಪಾಯಿ ಇತ್ತು ಟೆಕ್ಸ್ಟ್ ಬುಕ್ಕು. ಕೊನೆಗೂ ನನಗೆ ಕೊಂಡ್ಕೊಳ್ಳೋಕ್ಕಾಗಲಿಲ್ಲ. ಇವೆಲ್ಲ ನನಗೆ ಜ್ಞಾಪಕ ಬರೋದ್ರಿಂದ ಮಕ್ಕಳಿಗೆ, ಗ್ರಾಮೀಣ ಪ್ರದೇಶದಲ್ಲಿರುವ ಮಕ್ಕಳಿಗೆ ಬಹಳ ಕಷ್ಟ ಆಗ್ತದೆ. ಏನಾದರೂ ನನ್ನ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ ನಾನು ನಿರ್ಧಾರ ಮಾಡಿದೆ. ಹೀಗೆ ಕೆಲವು ಸ್ಕೂಲ್ಗಳು ಬರ್ತಾ ನಮ್ಮ ಮೇಷ್ಟ್ರು ಕೂಡ ಕೊಡಬೇಕು ಅಂತ ಹೇಳಿದಾಗ, ಆಗಲಿ ಸರ್ ನಾನು ಕೊಡ್ತೀನಿ ನನ್ನ ಕೈಲಾದಷ್ಟು ಅಂತ. ಎಷ್ಟು ಜನ ಮಕ್ಕಳಿದ್ದಾರೆ ಅಂದರೆ 33 ಮಕ್ಕಳಿದ್ದಾರೆ ಅಂತ. ಈ ಶಾಲೆ ನೋಡಿದ್ರೆ ಒಂಥರ ಸಂತೋಷ ಆಗುತ್ತೆ. ಎಷ್ಟು ಸುಂದರವಾಗಿದೆ ಅಂದ್ರೆ, ಎಷ್ಟು ವಾತಾವರಣ ಇದೆ ಅಂದ್ರೆ, ನೋಡಿ ಇಂಥ ಒಂದು ಸಭೆ ನಡೆಯೋದಕ್ಕೆ ಕೂಡ ಇಲ್ಲಿ ಶಾಲೆ ಆವರಣದಲ್ಲಿ ನಡೀತಾ ಇದೆ ಅಂದ್ರೆ ತುಂಬಾ ಸಂತೋಷ ಆಗುತ್ತೆ. ಇದೇ ಸರ ನಮ್ಮ ಸ್ಕೂಲ್ ಕೂಡ ಮಾಡಬೇಕು ಅಂತ ಬಹಳ ಪ್ರಯತ್ನ ಮಾಡಿದ್ವು. ಏನು ಇದಕ್ಕೆ ಏನಂದ್ರೆ ಊರಲ್ಲಿ ಸಹಕಾರ ಬೇಕಾಗ್ತದೆ. ನಿಮ್ಮೂರ ಈ ಊರ್ನ ಜ್ಞಾಪಕ ಇಟ್ಕೊಂಡು ನಾನು ನಮ್ಮ ತೋಟದಲ್ಲಿ ಹಾಕ್ತೀನಿ. ನಂದು ಇಲ್ಲಿ ಬೆಂಗಳೂರಲ್ಲಿದೆ ನನ್ನ ತೋಟ. ನನಗೂ ಒಂದು ಎರಡು ಗಿಡ ಕೊಡೋಕೆ ಅನುಕೂಲ ಇದ್ರೆ ನಾವು ಕೂಡ ನಂದು ಒಂದು 3 ಎಕರೆ ತೋಟ ಇದೆ. ನಾನು ಕೂಡ ವ್ಯವಸಾಯ ಮಾಡ್ಕೊಂಡು ಬಂದವನೇ. ಈಗಲೂ ಏನೋ ಒಂದು ಹಸಿರು ನೋಡಿದ್ರೆ ತುಂಬಾ ಸಂತೋಷ ಆಗುತ್ತೆ. ಈ ಗಿಡ ಮರಗಳನ್ನು ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗುತ್ತೆ. ಈ ಮಕ್ಕಳಿಗೆ ಯಾಕೆ ನೀವು ಈ ಮಕ್ಕಳ ಪೋಷಕರಿದ್ರೆ ನಾನು ತುಂಬಾ ಸಂತೋಷ, ತುಂಬಾ ಸಂತೋಷ ಸರ್. ಈ ಮಕ್ಕಳ ಪೋಷಕರಿಗೆ, ಮಕ್ಕಳಿಗೆ ಹೇಳೋದಕ್ಕಿಂತ ಮಕ್ಕಳ ಪೋಷಕರಿಗೆ ನಾನು ಹೇಳಕ್ಕೆ ತುಂಬಾ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ವಿದ್ಯಾಭ್ಯಾಸ ಬಹಳ ಮುಖ್ಯ. ವಿದ್ಯಾಭ್ಯಾಸ ಇಲ್ಲದೆ ಯಾವುದೇ ಒಂದು ಕುಟುಂಬ ಅಭಿವೃದ್ಧಿ ಆಗೋದು ಬಹಳ ಕಷ್ಟ ಆಗಿದೆ. ಇದನ್ನು ಪೋಷಕರಾದವರು ತಿಳ್ಕೋಬೇಕು. ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸೋದು ಮುಖ್ಯ ಅಲ್ಲ, ಆ ಮಕ್ಕಳು ಯಾವ ತರ ಬೆಳವಣಿಗೆ ಆಗ್ತಾರೆ ಅನ್ನೋದನ್ನ ನೀವು ಅವ್ರಿಗೆ ಪ್ರೋತ್ಸಾಹ ನೀಡಬೇಕು. ಬರೀ ಶಾಲೆಗೆ ಹೋಗೋದು ಏನೋ ಶಾಲೆನಲ್ಲಿ ಹೇಳ್ತಾರೆ ಅಷ್ಟೇ ಅಂತಲ್ಲ, ನೀವು ಮಕ್ಕಳಿಗೆ ಕಲಿಯೋದಕ್ಕೆ ನೀವು ಪ್ರೋತ್ಸಾಹ ಕೊಡಬೇಕು. ಅವರು ಸರಿಯಾದ ಸಮಯಕ್ಕೆ ಶಾಲೆಗೆ ಬರೋದಕ್ಕೆ ನೋಡ್ಕೋಬೇಕು, ಏನ್ ಕಲಿತಾ ಇದ್ದಾರೆ ಅಂತ ನೋಡ್ಬೇಕು. ಈ ಪೋಷಕರಲ್ಲಿ ನಾನು ಹೇಳೋದೇನಂದ್ರೆ, ನೀವು ಬಂದು ಶಾಲೆಗೆ ಹೋಗ್ಬೇಕು ಯಾವಾಗಾದ್ರೂ. ನಮ್ಮ ಟೀಚರ್ ಯಾವ ತರ ಪಾಠ ಮಾಡ್ತಾರೆ, ಇದು ಬಹಳ ಹಳ್ಳಿಗಳಲ್ಲಿ ನಾನು ನೋಡ್ತೀನಿ, ಮಾಸ್ಟರ್ ಬಂದ್ರೆ ಬಂದ್ರು, ಇಲ್ದಿದ್ರೆ ಇಲ್ಲ. ಆದ್ರೆ ಈ ಜಿಲ್ಲೆಗಳಲ್ಲಿ, ನಮ್ಮ ಜಿಲ್ಲೆಗಳಲ್ಲಿ ನೋಡಿದ್ರೆ ಆ ಪರಿಸ್ಥಿತಿ ಇಲ್ಲ, ಬೇರೆ ಕಡೆ ಎಲ್ಲ ಇದೆ. ಅದು ಪೋಷಕರು ಕೂಡ ಜವಾಬ್ದಾರಿ ಇರ್ತದೆ. ಆ ಜವಾಬ್ದಾರಿ ಇದ್ದಾಗ ಮಾಸ್ಟರ್ ಕೂಡ ಒಂದು ಭಯ ಇರ್ತದೆ, ಮಕ್ಕಳಿಗೆ ಚೆನ್ನಾಗಿ ಕಲಿಸ್ಬೇಕು ಅನ್ನೋದು ಇರ್ತದೆ. ಅದನ್ನ ನೀವು ಪೋಷಕರಾದವರು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ, ಅದು ಮಾಡಬೇಕು. ಈ ತರ ಪ್ರೋತ್ಸಾಹ ಯಾಕೆ ಬಂತು ನನಗೆ ಅನ್ನೋದಕ್ಕೆ ಅನೇಕ ಕಾರಣಗಳಿದೆ. ನನ್ನ ಒಬ್ಬ ಕ್ಲೈಂಟ್ ಕೂಡ ಇದೇ ತರ ಕೊಡ್ತಾ ಇದ್ರು, ಅವ್ರಿಗೆ ರೌಡಿ ಆದ್ರೂ ಕೂಡ ಆ ಏರಿಯಾದಲ್ಲಿ ಕೊಡ್ತಾ ಇದ್ದ, ಅದು ಕೂಡ ನನಗೆ ಒಂದು ಪ್ರೋತ್ಸಾಹ. ಅವರು ಕೂಡ ಬಹಳಷ್ಟು ಮಕ್ಕಳಿಗೆ ಕೊಡ್ತಾ ಇದ್ರು. ಆದ್ರೆ ಅವರು ರಾಜಕೀಯ ಪ್ರೇರಿತವಾಗಿ ಅವರು ಕೊಡ್ತಾ ಇದ್ರು. ನನಗೆ ರಾಜಕೀಯ ಪ್ರೇರಿತವಾಗಿ ಏನು ಕೊಡೋದು ಇಷ್ಟ ಏನಿಲ್ಲ, ನನಗೇನು ಬೇಕಾಗೂ ಇಲ್ಲ. ನನಗೆ ಎಷ್ಟೋ ಜನ ಹೇಳಿದ್ದಾರೆ, ಸರ್ ನೀವು 20 ವರ್ಷದಿಂದ ಕೊಡ್ತಾ ಇದ್ರಿ, ಬುಕ್ಸ್ ಮೇಲೆ ನಿಮ್ಮ ಹೆಸರಾದ್ರೂ ಹಾಕ್ಸಿ ಅಂತ. ಅದೆಲ್ಲ ನನಗೆ ಬೇಕಾಗಿಲ್ಲ, ನನಗೆ ಬೇಕಾಗಿಲ್ಲ. ಯಾವತ್ತೂ ನಾನು ಯಾವ ತರ ನಂಬ್ಕೊಂಡು ಬಂದದಂದ್ರೆ, ಈ ಕೈಯಲ್ಲಿ ದಾನ ಮಾಡಿದ್ರೆ ಇನ್ನೊಂದು ಕೈ ಗೊತ್ತಾಗಬಾರ್ದು. ಯಾವುದು ನನಗೆ ಒಂದು ಅಡ್ವರ್ಟೈಸ್ಮೆಂಟ್ ಆಗಲಿ ಮತ್ತೊಂದು ಆದ್ರೂ ಬೇಕಾಗಿಲ್ಲ. ಮಕ್ಕಳು ಅದರಿಂದ ಪ್ರೋತ್ಸಾಹ ಸಿಕ್ಕಿ ಅದನ್ನು ಕಲ್ತ್ರೆ ಸಾಕು ಅನ್ನೋದು ಅಷ್ಟೇ ಉದ್ದೇಶ ಹೊರತು ನನಗೇನು ಒಂದು ಅದರಿಂದ ಅಡ್ವರ್ಟೈಸ್ಮೆಂಟ್ ಆಗಲಿ ಮತ್ತೊಂದಾಗ್ಲಿ ಹೇಳಿ. ಮತ್ತೆ ನಂದು ಏನು ಅಂದ್ರೆ, ಬಹಳ ಜನ ಕೇಳ್ತಾರೆ, ಸರ್ ನಿಮ್ಗೇನು ಕೇಳಿದ್ರೆ ಯಾರಾದ್ರೂ ಕೊಡ್ತಾರೆ, ನೀವು ತಂದು ಕೊಡ್ಬೋದಲ್ಲ ಅಂತ. ಆ ಥರ ನನ್ನಲ್ಲಿ ಮನೋಭಾವನೆ ಇಲ್ಲ. ನಾನು ದುಡ್ದಿದ್ರಲ್ಲಿ ನಾನು ಕೊಡಬೇಕು ಅನ್ನೋದು ಅಷ್ಟೇ ಹೊರತು ನಾನು ಇನ್ನೊಬ್ರು, ಈಗ ನನ್ನ ಕ್ಲೈಂಟ್ಸ್ಗೆ ಯಾರಿಗಾದ್ರೂ ಕೇಳಿದ್ರೆ 1,000 2,000 ಬುಕ್ಸ್ ತಂದು ಕೊಡೋರು ಇದ್ದಾರೆ, ಇಲ್ಲದೆ ಇಲ್ಲ. ಆದ್ರೆ ಅದೆಲ್ಲ ನನ್ಗೆ ಇಷ್ಟ ಇಲ್ಲ. ನನ್ನ ಸ್ವಂತ ದುಡಿಮೆಯಿಂದ ಕೊಡಬೇಕು ಅನ್ನೋದು ನನ್ನ ಇಚ್ಛೆ. ಮತ್ತೆ ನಮ್ಮ ಶ್ರೀಮತಿಯವರು ಕೂಡ ಅದನ್ನೇ ಹೇಳ್ತಾ ಇದ್ರು, ನಾವು ಬೇರೆಯವ್ರ ಹತ್ರ ತಗೊಂಡು ಬಂದು ಕೊಡೋದ್ರಲ್ಲಿ ನಮ್ಗೆ ತೃಪ್ತಿ ಇರಲ್ಲ, ನಾವು ಸಂಪಾದನೆ ಮಾಡಿದ್ರಲ್ಲಿ ಕೊಟ್ರೆ ಮಾತ್ರ ತೃಪ್ತಿ ಇರ್ತದೆ. ನಾವು ಸಂಪಾದನೆ ಮಾಡಿದ್ರಲ್ಲಿ ಒಂದು 10% ದಾನ ಮಾಡಿದ್ರೆ ಏನೂ ಆಗೋದಿಲ್ಲ. ಅದಂತ ಅಂತ ಪ್ರೋತ್ಸಾಹ ಕೊಟ್ಟಿದ್ದಕ್ಕೋಸ್ಕರ ನಾನು ಈ ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದು 20 ವರ್ಷದಿಂದ ಮಾಡ್ತಾ ಬಂದಿದ್ದೀನಿ, ಕಂಟಿನ್ಯೂಸ್ ಆಗಿ ಮಾಡ್ತಾ. ಒಂದು ಕೊರೋನಾ ಪೀರಿಯಡ್ ಅಲ್ಲಿ ಮಾಡಿಲ್ಲ ಅಷ್ಟೇ ಒಂದು ವರ್ಷ. ಆವಾಗಲೂ ಕೂಡ ನಾನು ಚಿಂತಾಮಣಿಯ ವಕೀಲರಿಗೆ ನಾನು ಒಂದು ಕಿಟ್ಟನ್ನು ಕೊಟ್ಟಿದ್ದೆ. ಒಂದು 70 ವಕೀಲರಿಗೆ ನಾನು ನಮ್ಮ ಸ್ನೇಹಿತರಿಗೆಲ್ಲ ನಾನು ಕೊಟ್ಟಿದ್ದೆ.
ಅದನ್ನು ನೆನೆಸ್ಕೊಳ್ತಾ ಇದ್ದೀನಿ ನಾನು. ಈ ಮಕ್ಕಳಿಗೆ ಪ್ರತಿ ವರ್ಷ ಕೂಡ ಇದೇ ಥರ ಕೊಟ್ಟು ಈ ಮಕ್ಕಳು ಚೆನ್ನಾಗಿ ಕಲೀಲಿ ಅಂತ ನನ್ನ ಒಂದು ಆಸೆ ಇದೆ. ನೀವು ಕೊಟ್ಟಿರೋದನ್ನ, ಪುಸ್ತಕ ಕೊಟ್ಟಿದ್ದನ್ನ ಸದುಪಯೋಗ ಪಡ್ಕೊಳ್ಳಿ. ಸದುಪಯೋಗ ಪಡ್ಕೊಂಡು ಒಳ್ಳೆ ವಿದ್ಯಾಭ್ಯಾಸ ಪಡ್ಕೊಂಡು ಮುಂದೆ ಒಂದು ಉತ್ತಮ ಪ್ರಜೆಗಳಾದರೆ ಅಷ್ಟೇ ನನಗೆ ಸಾಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.